ಮ್ಯಾಮ್, ಥಿಯೇಟರ್ಗೆ ಜನ ಬರೋದಿಲ್ಲ, ಸಿನಿಮಾ ನೋಡೋದಿಲ್ಲ ಅನ್ನುವವರಿಗೆ ಉತ್ತರ ಸಿಕ್ಕಿದೆ. ಈಗ ಬ್ಯಾಕ್ ಟು ಬ್ಯಾಕ್ ಇದು ಮೂರನೇ ಸಿನಿಮಾ ಅನ್ಸುತ್ತೆ. ಹೌಸ್ಫುಲ್ ಪ್ರದರ್ಶನ ಆಲ್ಮೋಸ್ಟ್ ಎಲ್ಲ ಕಡೆ ಕಾಣಿಸ್ತಿದೆ. ಜನರು ಕೂಡ ತುಂಬಾನೇ ಪ್ರೀತಿಯಿಂದ ಸಿನಿಮಾವನ್ನ ಸ್ವೀಕಾರ ಮಾಡಿದ್ದಾರೆ. ಸೊ ನೀನು ರಜೆ ಇರೋದ್ರಿಂದ 100% ನಾಳೆ ನಾಡಿದ್ದೆಲ್ಲವೂ ಕೂಡ ಸೂಪರ್ ಆಗಿ ಓಡುತ್ತೆ. ಸೊ ಈ ಸಂದರ್ಭದಲ್ಲಿ ನಿಮ್ಮನ್ನ ಇಷ್ಟು ಪ್ರೀತಿ ಕೊಟ್ಟು ಪ್ರೀತಿ ಮಾಡುವಂತ ಅಭಿಮಾನಿಗಳಿಗೆ ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಿ, ಮಿಸ್ ಮಾಡ್ಕೋಬೇಡಿ ಅಂತ ಹೇಳೋದಾದ್ರೆ ಯಾವ ರೀತಿ ಹೇಳ್ತೀರಾ ಅಂತ ಹೇಳಿ?
ಅಂದರೆ ನೋಡಿ, ಇವಾಗ ಎಲ್ಲರೂ ಏನು ಹೇಳ್ತಾರೆ, ಅವ್ರವ್ರ ಸಿನಿಮಾ ಅವ್ರು ಹೇಳೇ ಹೇಳ್ತಾರೆ ಅಂತ ಹೇಳ್ತಾರೆ.
ಹೌದೌದು.
ಬಟ್ ಇಲ್ಲ, ಆಲ್ರೆಡಿ ಇದು ಹೊರಗಡೆ ಈ ಏನು ಮೌತ್ ಟಾಕ್ ಅಂತ ಏನು ಹೇಳ್ತೀವಿ, ಹೊರಗಡೆ ಹೋಗಿದೆ, ಸಿನಿಮಾ ಚೆನ್ನಾಗಿದೆ, ಫ್ಯಾಮಿಲಿ ಸಿನಿಮಾ ನೋಡ್ಬೋದು, ಅಂದರೆ ಫ್ಯಾಮಿಲಿ ಸಮೇತರಾಗಿ ಸಿನಿಮಾನ ನೋಡ್ಬೋದು, ಒಂದು ಒಳ್ಳೆ ಸಿನಿಮಾ ಬಂದಿದೆ. ಮತ್ತು ನನ್ನ ಪಾತ್ರನ ಮತ್ತು ಸಿನಿಮಾದಲ್ಲಿ ಯಾವ್ಯಾವ ಪಾತ್ರ ಇದೆ ಅವ್ರ ಎಲ್ಲ ಪಾತ್ರನೂ ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ. ಸೊ ನೀವು ಥಿಯೇಟ್ರಿಗೆ ಬಂದು ಅವರು ಸಿನಿಮಾ ನೋಡಿದ್ರೆ ಮಾತ್ರ ನಮಗೆ ಇನ್ನೊಂದು ಸಿನಿಮಾ ಮಾಡಬೇಕು ಅನ್ನೋ ಒಂದು ಆಸೆ ಬರೋದು. ಸೊ ಖಂಡಿತವಾಗ್ಲೂ ಸಿನಿಮಾನ ಆಲ್ರೆಡಿ ಗೆಲ್ಸಿದ್ದಾರೆ. ಇನ್ನು ಯಾರ್ಯಾರು ಸಿನಿಮಾ ನೋಡಿಲ್ಲ, ದಯವಿಟ್ಟು ಥಿಯೇಟ್ರಿಗೆ ಬಂದೇ ಸಿನಿಮಾ ನೋಡಿ. OTTಲಿ ಬರುತ್ತೆ ಅಂತ ವೆಯ್ಟ್ ಮಾಡೋಕೆ ಹೋಗ್ಬೇಡಿ ಪ್ಲೀಸ್.
ನಮ್ the best review ಯಾವುದು ಮ್ಯಾಮ್? ಈಗ ಆಡಿಯನ್ಸ್ ಹತ್ರ ಹೋಗ್ತೀರಾ, ಆ ಸಂದರ್ಭದಲ್ಲಿ ನಿಮ್ಗೆ ಯಾರು ಒಬ್ರು ಹೇಳಿರ್ತಾರೆ, ಅದು ತುಂಬಾ ಖುಷಿ ಕೊಟ್ಟಂತ ಒಂದು ರಿವ್ಯೂ ಯಾವುದು ಅಂತ ವಿಮರ್ಶೆ?
ನನಗೆ ಭೈರಾದೇವಿಲಿ ಅದು ಅಗೋರಿ ಗೆಟಪಲ್ಲಿ ನಾನು ಫೈಟ್ ಮಾಡ್ತೀನಿ, Dance ಮತ್ತು ಫೈಟು ತುಂಬ ಇಷ್ಟಪಡ್ತಾ ಇದ್ದಾರೆ.
ಡ್ಯಾನ್ಸ್ ಮ್ಯಾಮ್, ಡ್ಯಾನ್ಸ್ ಫೈಟು. ಹೌದು ಮ್ಯಾಮ್,
ಮತ್ತು ಕಾಳಿಯಮ್ಮನ ಇದು ಸೆಕೆಂಡ್ ಹಾಫಲ್ಲಿ ಕೆಲವರು ಅಂದರೆ ತುಂಬ ಜನ ನೀವೇನು ಅನ್ಕೋತೀರಾ, ಏನು ಇವ್ರು ಇದು ಎರಡೇ ಗೆಟಪ್ಪಲ್ಲೇ ಕಾಣಿಸ್ಕೋತಾರ, ಬೇರೆ ಏನು ಇವ್ರದ್ದು ಇಲ್ವಾ ಅಂತ ಏನು ಅನ್ಕೋತಾರೆ. ಅಲ್ಲಿ ಸೆಕೆಂಡ್ ಹಾಫಲ್ಲಿ ಒಂದು ಸರ್ಪ್ರೈಸ್ ಇದೆ, ಅದು ಜನರಿಗೆ ಇಷ್ಟ ಆಗುತ್ತೆ.
ಹೌದು, ಬಂದು ನೋಡ್ಬೇಕು ಎಲ್ಲರೂ.
ಹೌದು, ಥಿಯೇಟ್ರಿಗೆ ಬಂದು ನೋಡಿ.
Yes ma'am, fine. ನಾನು ಕೂಡ ಪರ್ಸ್ನಲಿ ಹೇಳೋದಾದ್ರೆ ತುಂಬಾ ನಾನು ಇತ್ತೀಚೆಗೆ ನೋಡೋದು ತುಂಬಾ ಅದ್ಭುತ ಸಿನಿಮಾ ಅಂತಾನೆ ಹೇಳಬಹುದು. ಎಲ್ಲೂ ಕೂಡ ಬೋರ್ ಅಂತ ಆಗಿಲ್ಲ. ನಾವು ಸೀಟ್ ಅಂಚಲ್ಲಿ ಕೂತ್ಕೊಂಡೇ ನಾವು what next what next ಅಂತ ಸಿನಿಮಾನ ನೋಡಿದ್ವಿ. ಸೆಕೆಂಡ್ ಹಾಫ್ ಅಂತೂ ನೀವು ಕೊಟ್ಟಂತ ಟ್ವಿಸ್ಟ್ ನಮಗೆ ಭಯಂಕರ ಭಯಾನಕ ಅಂತ ಅನಿಸ್ತು. ಅದರಲ್ಲೂ ಸರ್ ರಮೇಶ್ ಅರವಿಂದ್ ಸರ್ ಕೊಡುವಂಥ ಟ್ವಿಸ್ಟ್ ಅದೇನು ಅಂತ ನಾವು ಥಿಯೇಟರ್ಲೇ ಬಂದು ನೋಡಬೇಕು. ಸೊ ನಮ್ಗಂತೂ ತುಂಬಾನೇ ಇಷ್ಟವಾದಂತಹ ಮೂವಿ ಮ್ಯಾಮ್. ಇಷ್ಟು ಒಳ್ಳೆ ಸಿನಿಮಾನ ನಮ್ಗೆ ಕೊಟ್ಟಿದ್ದಕ್ಕೆ thank you so much ma'am ನಿಮಗೆ.
Thank you. ನೀವು ಕೂಡ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾ ಇದ್ದೀರಾ. ನನಗೆ ಅಂದರೆ ನನಗೇನೊಂದು ಭಯ ಇತ್ತು, ಆ ಭಯನ ನೀವು ನಿಮ್ಮ ಮಾತುಗಳಿಂದ ತೆಗೆದುಬಿಟ್ರಿ. ತುಂಬ ಖುಷಿಯಲ್ಲಿದ್ದೀನಿ ಇವತ್ತು. ಸೊ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅನ್ನೋ ಆಸೆನ ಮತ್ತೆ ನನಗೆ ತಂದಿದ್ದೀರಾ. ಸೊ ನಿಮಗೂ ಕೂಡ thanks, thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.